ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಏನಾಗ್ತದೆ ಫೈನಲಿ ಇಲ್ಲಿ ಪಾಪ ರಚನಾ ಮನೆ ಕೆಲಸ ಮಾಡಬೇಕಾಗಿದೆ. ಅದರ ಜೊತೆಗೆ ಮನೆ ಕೆಲಸ ಮಾಡ್ತಾನೆ ಅತ್ತೆ ವಿಶ್ವಾಸವನ್ನು ಗಳಿಸ್ಕೋತದಾಳೆ. ದೇವಿಯ ನಿಜ ಮುಖವನ್ನು ಬಯಲಿಗೆಳೆಯೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಕೂಡ ಮಾಡ್ಕೋತದಾಳೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಚನಾ ಅತ್ತೆನ ನೋಡೋಕೆ ಹೋಗಿದ್ದೆ ಜೀವ ಮನೇಲಿ ತಪ್ಪಾಗ್ಬಿಟ್ಟಿದೆ. ಈ ಕಡೆ ಅತ್ತೆ ನೋಡೋಕೆ ಹೋಗೋದ್ರಲ್ಲಿ ಏನಿದೆ ತಪ್ಪು? ಇಷ್ಟು ದಿನ ಆಯಿತು ಅತ್ತೆ ನೋಡಬೇಕು ಅಂತ ಅವಳಿಗೆ ಅನ್ಸಲ್ವಾ? ಆಶೀರ್ವಾದ ತಗೋಬೇಕು ಅನ್ಸಲ್ವಾ? ಅದಕ್ಕೆ ಹೋಗಿದ್ದಾಳೆ, ಅದರಲ್ಲಿ ಏನೂ ತಪ್ಪಿಲ್ಲ ಅಂತ ಇಲ್ಲಿ ಚಿಕ್ಕಪ್ಪ ವಾದ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಸೈಲೆಂಟ್ ಆಗಬೇಕಾಗತ್ತೆ. ಈ ಕಡೆ ರಚ್ಚು ಕೂಡ ಹೌದು ನನ್ನ ಅತ್ತೆ ನೋಡಬೇಕಿತ್ತು, ಅದೇ ಕಾರಣಕ್ಕೆ ನಾನು ಹೋಗಿದ್ದು ಅಂತ ಹೇಳಿದಾಗ ಸರಿ ಆಯಿತು, ಅತ್ತೆ ನೋಡೋಕ್ಕೇನೋ ಹೋದೆ, ಆದರೆ ಕೀಯನ್ನು ಕದ್ದು ಹೋಗಿದ್ದು ತಪ್ಪಲ್ವಾ, ಅದಕ್ಕಾದ್ರು ನನಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ಕನಕಾಂಬರಿಯವರು ಹೇಳ್ತಾರೆ. ಇತ್ತ ಕಡೆ ರಚನಾಗೆ ಶಿಕ್ಷೆ ಆಗಲೇಬೇಕು, ನಮ್ಮ ಮನೆಯಲ್ಲಿ ಈ ರೀತಿ ತಪ್ಪು ಮಾಡಿದಾಗ ಶಿಕ್ಷೆ ಕೊಡಲೇಬೇಕು ಅಂತ ಹೇಳಿ ರಾಣ ಹೇಳಿದಾಗ ಈ ಕಡೆ ಜೀವ ಕೂಡ ಸರಿ ಶಿಕ್ಷೆ ಕೊಡಿ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಕನಕಾಂಬರಿಯವರು ಇನ್ನು ಯಾವುದೇ ಕಾರಣಕ್ಕೂ ಕೂಡ ಈ ಮನೇಲಿ ನಾಳೆ ಯಾರೂ ಕೂಡ ಕೆಲಸ ಮಾಡಬಾರ್ದು, ಎಲ್ಲ ಕೂಡ ಕೆಲಸ ರಚನಾನೇ ಮಾಡ್ತಾಳೆ, ರಂಗೋಲಿ ಬಿಡೋದ್ರಿಂದ ಇದ್ದು ಅಡುಗೆ ಮಾಡಿ ಬಡಿಸೋ ತನಕ ಎಲ್ಲ ನಾಳೆ ಅವಳದೇ ಕೆಲಸ, ಮನೆಯೆಲ್ಲ ಉಳಿಸ್ಬೇಕು ಅಂತ ಕನಕಾಂಬರಿಯವರು ಹೇಳ್ತಾರೆ. ಬಟ್ ಇದನ್ನು ಕೃಷ್ಣ ಒಪ್ಕೊಳ್ಳೋದಿಲ್ಲ. ಏನು ಅಮ್ಮ ಮಾತ್ರ ಇಷ್ಟೆಲ್ಲ ಕೆಲಸ ಮಾಡಬೇಕಾ? ಇಲ್ಲಪ್ಪ, ನಮ್ಮ ಅಮ್ಮನಿಂದ ಎಲ್ಲ ಕೆಲಸ ಆಗೋದಿಲ್ಲ, ಅವ್ರು ಹೇಗೆ ಮಾಡೋಕ್ಕಾಗುತ್ತೆ ಇದು ಅಂತ ಹೇಳಿದಾಗ ಏನಪ್ಪ ಇದು, ಮಾಡೋವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ, ಇವಳ್ದು ಏನಿದು, ಇದನ್ನು ಜೀವ ಹೇಳ್ಕೊಟ್ಟಿರೋದು, ದೊಡ್ಡವ್ರ ಮುಂದೆ ಈ ರೀತಿ ಮಾತಾಡಬೇಕು ಅಂತ ನೀನು ಅಂತ ಕನಕಾಂಬರಿಯವರು ಹೇಳ್ತಾರೆ. ಈ ಕಡೆ ಕೃಷ್ಣ ಸುಮ್ಮನಿರುವಂಥ ಜೀವ ಹೇಳ್ತಿದ್ದಾರೆ. ಈ ಕಡೆ ರಾಣ ಕೂಡ ನೋಡು ಕೃಷ್ಣ, ಅಲ್ಲಿ ನೋಡು, ಆ ತಾತನ ಫೋಟೋ ನೋಡಿದ್ಯಾ ಅಲ್ವಾ, ಅವ್ರು ಎಷ್ಟು ಸ್ಟ್ರಿಕ್ಟ್ ಅಂತ ನೀನು ಗೊತ್ತಿದ್ಯಾ? ತುಂಬ ಅಂದರೆ ತುಂಬ ಸ್ಟ್ರಿಕ್ಟ್ ಅವರು, ಒಂದು ಸಣ್ಣ ತಪ್ಪಾದರೂ ಕೂಡ ಕ್ಷಮಿಸ್ತಾ ಇರಲಿಲ್ಲ. ನಾನು ಸ್ಕೂಲಲ್ಲಿ ಒಂದು ತಪ್ಪು ಮಾಡಿ ಬಂದೆ ಅನ್ನೋ ಕಾರಣಕ್ಕೆ ನನಗೆಲ್ಲ ಹೇಗೆಲ್ಲ ಹೊಡೆದ್ಬಿಟ್ರು ಗೊತ್ತಾ, ಆ ರೀತಿಯಾಗಿ ಅವರು ತುಂಬ ಸ್ಟ್ರಿಕ್ಟ್ ಇದ್ದಾರೆ ಅಂತ ಹೇಳಿದಾಗ ನೀನೇನು ಮಾಡಿ ಬಂದಿದ್ದೆ ಅನ್ನೋದು ಗೊತ್ತಿದ್ಯಾ ರಾಣ ನಿನಗೆ ಅಂತ ಜೀವ ಹೇಳಿದಾಗ ನಾನು ಏನು ಮಾಡಿ ಬಂದಿದ್ದೆ ಅನ್ನೋದು ಬೇಕಿಲ್ಲ, ಅವರು ಶಿಕ್ಷೆ ಕೊಟ್ರಲ್ವಾ, ಈ ಮನೇಲಿ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡಲೇಬೇಕು, ಶಿಕ್ಷೆ ತಗೊಳ್ಳೇಬೇಕು ಅಂತ ಹೇಳಿ ರಾಣ ಹೇಳ್ಬಿಡ್ತಾರೆ. ಎತ್ತ ಕಡೆ ಜೀವ ಸರಿ ಆಯಿತು, ನನ್ನ ಹೆಂಡತಿ ಶಿಕ್ಷೆ ಅನುಭವಿಸ್ತಾರೆ ಅಂದ್ಬಿಡ್ತಾರೆ. ಈ ಕಡೆ ರಚನಾಗೆ ತುಂಬ ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ, ಕೋಪ ಬಂದ್ಬಿಡುತ್ತೆ. ಅದೇ ಕಾರಣಕ್ಕೆ ರೂಮಿಗೆ ಬಂದು ಕೋಪ ಮಾಡ್ಕೊಂಡಿರ್ತಾರೆ. ಅಷ್ಟರಲ್ಲಿ ಜೀವ ಕೂಡ ಅಲ್ಲಿ ಬಂದು ರಚನಾಗೆ ಸಮಾಧಾನ ಮಾಡೋಕೆ ಟ್ರೈ ಮಾಡ್ತಿರ್ತಾರೆ. ಈ ಕಡೆ ನೀವು ನನ್ನನ್ನು ಈಗ ಮಾತಾಡಿಸ್ಬೇಡಿ, ಏನು ಅನ್ಕೊಂಡಿದ್ರೆ ನೀವು, ನಾನೇನು ತಪ್ಪು ಮಾಡಿದ್ದೀನಿ ಅಂತ ನಾನು ಶಿಕ್ಷೆ ತಗೋಬೇಕು? ನಿಜ ಹೇಳಬೇಕು ಅಂದರೆ ನಾನೇನಾದರೂ ತಪ್ಪು ಮಾಡಿದ್ದೀನಿ ಶಿಕ್ಷೆ ತಗೊಳ್ಳೋದಕ್ಕೆ? ಹಾಗಿದ್ರೆ ಈ ಮನೇಲಿ ಅತ್ತೆನ ನೋಡೋಕೆ ಹೋಗೋದೇ ತಪ್ಪಾಗೋಯ್ತಾ, ಅದಕ್ಕೆ ಯಾರಾದರೂ ಶಿಕ್ಷೆ ಕೊಡ್ತಾರೆ ಅಂತ ರಚನಾ ಹೇಳ್ತಿದ್ರೆ ಅದು ಹಾಗಲ್ಲ ರಚನಾ ಅವರ ಅಂತ ಜೀವ ಹೇಳ್ತಿದ್ದಾರೆ. ನೀವೇನು ಮಾತಾಡಬೇಡಿ, ನಾನು ಅಲ್ಲಿ ಹೋಗಿದ್ರಿಂದಾನೇ ಅತ್ತೆ ಪರಿಸ್ಥಿತಿ ಏನಾಗಿದೆ ಅಂತ ಗೊತ್ತಾಗಿದ್ದು. ಅತ್ತೆ ಎಂಥ ಸಂಕಷ್ಟದಲ್ಲಿದ್ದಾರೆ ಗೊತ್ತಾ? ನಿಜವಾಗ್ಲೂ ಅತ್ತೆ ತಮ್ಗಾಗಿರೋ ನೋವನ್ನು ಒಂದು ಚೀಟಿಯಲ್ಲಿ ಬರ್ಕೊಟ್ಟಿದ್ರು. ನಿಜ ಹೇಳಬೇಕು ಅಂದರೆ ನೀವು ಹೇಳಿದಾಗೆ ಅದು ಅತ್ತೆ ನಗು ಅಲ್ಲ, ಅತ್ತೆಗೆ ಆ ನಗು ಕಂಡ್ರೆ ಆಗೋದಿಲ್ಲ, ನನಗೆ ಆ ನಗು ನೋಡಿದ್ರೆ ಭಯ ಆಗತ್ತೆ, ಕೇಳಿದ್ರೆ ಭಯ ಆಗುತ್ತೆ ಅಂತ ಚೀಟಿಲಿ ಬರ್ತಿದ್ರು. ಅದೇ ವಿಷಯ ತಿಳ್ಕೊಳ್ಳೋಣ ಅಂತ ನಾನು ಹೋಗಿದ್ದೆ ಗೊತ್ತಾ ಅಂತ ರಚನಾ ಹೇಳಿದಾಗ ಜೀವಾಗೆ ಅಚ್ಚರಿ ಆಗುತ್ತೆ. ಏನು ಮಾತಾಡ್ತಿದ್ರ ನೀವು, ಹಾಗಿದ್ರೆ ಎಲ್ಲಿ ಆ ಒಂದು ಸ್ಲಿಪ್ ಅಂತ ಕೇಳ್ತಿದ್ದಾರೆ.
ಇಲ್ಲ, ಅದನ್ನು ಅವರೇ ಕಿತ್ಕೊಂಡು ತಿಂದ್ಬಿಟ್ರು, ನುಂಗ್ಬಿಟ್ರು ಅಂತ ಹೇಳಿದಾಗ ಜೀವಾಗೆ ಅಚ್ಚರಿ ಆಗ್ಬಿಡತ್ತೆ. ನಂತರ ನಾನು ಅದನ್ನು ತಿಳ್ಕೊಳ್ಳೇಬೇಕು ಏನು ಅಂತ ಅಂತ ಹೇಳಿ ರಚನಾ ಹೇಳ್ತಿದ್ರೆ ಈ ಕಡೆ ಜೀವ ಸರಿ ಆಯಿತು, ಈಗ ನೀವೇನು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ಸಮಾಧಾನ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಆದರೂ ಕೂಡ ಇಲ್ಲಿ ರಚನಾ ಸಮಾಧಾನ ಆಗ್ತಾನೆ ಇಲ್ಲ. ಈ ಕಡೆ ಕೃಷ್ಣ ಕೂಡ ಬಂದಿದೆ, ಪಾಪ ಬೇಬಿ ನೀನು ಮಾಡಿದ ಸ್ವಲ್ಪ ಕೂಡ ಸರಿ ಇಲ್ಲ, ನನ್ನ ಅಮ್ಮನೇ ಎಲ್ಲ ಕೆಲಸ ಹೇಗೆ ಮಾಡೋಕ್ಕಾಗತ್ತೆ, ಅವಳಿಂದ ಹೇಗೆ ಸಾಧ್ಯ, ಎಲ್ಲ ಕೆಲಸ ಅವಳೇ ಮಾಡಬೇಕಾ ಅಂತ ಕೇಳ್ತದೆ ಮಗು. ಏನೂ ಕೂಡ ಬೇಡ, ನಮ್ಮ ರಚನಾ ಮೇಡಮೇ ಎಲ್ಲ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ ಅರ್ಧ ಕಡೆ ಬಾಲ ಕೂಡ ಬಂದಿರ್ತಾರೆ. ಹಾಗಿದ್ರೆ ಏನು ಪ್ಲ್ಯಾನ್ ಅಂತ ಕೇಳಿದಾಗ ಒಂದು ಪ್ಲ್ಯಾನನ್ನು ಹೇಳ್ತಿದ್ದಾರೆ, ಸೂಪರ್ ಪ್ಲ್ಯಾನ್ ಅಂತ ಹೇಳಿ ಕೃಷ್ಣ ಮತ್ತು ಬಾಲ ಇಬ್ಬರು ಕೂಡ ಹೇಳ್ತಾರೆ. ಇದರ ನಡುವೆ ಇಲ್ಲಿ ಒಂದು ಕೃಷ್ಣಗೆ ಪ್ರಾಜೆಕ್ಟ್ ಇರುತ್ತೆ, ಪ್ರಾಜೆಕ್ಟ್ನ ಮಾಡಬೇಕಾಗಿದೆ. ಪ್ರಾಜೆಕ್ಟ್ನ ಮಾಡೋದಕ್ಕೆ ಇಲ್ಲಿ ರಚನಾಗಾಗಲಿ ಜೀವಾಗಾಗಲಿ ಯಾರಿಗೂ ಕೂಡ ಬರ್ತಾನೆ ಇಲ್ಲ. ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗೆ ಅಲ್ಲಿ ಪ್ರೇಮ ಕಾವ್ಯದ ಕಾವ್ಯ ಎಂಟ್ರಿ ಕೊಡ್ತಾಳೆ. ಎಂಟ್ರಿ ಕೊಡ್ತಿದ್ದಾಗೆ ನೀವು ಯಾರಿದು ಅಂತ ಜೀವ ಎಲ್ಲ ಕೇಳೋದಕ್ಕೆ, ಆದರೆ ಅದು ನಾನು ನಮ್ಮ ಹಾಸ್ಟೆಲಿಂದ ಒಮ್ಮೆ ನಾವು ನಿಮ್ಮ ಒಂದು ಫುಡ್ ಟ್ರಕ್ಕಿಂದ ಫುಡ್ಡನ್ನು ಆರ್ಡರ್ ಮಾಡಿದ್ವಿ, ನೀವು ಇದರಲ್ಲಿ ಕೊಟ್ಟು ಕಳಿಸಿದ್ರಿ, ಬಟ್ ಕೊಡೋದನ್ನು ಮರ್ತು ಹೋಯ್ತು ಈ ಬಾಕ್ಸ್, ಅದೇ ಕಾರಣಕ್ಕೆ ನಾನು ಕೊಟ್ಟು ಹೋಗೋಣ ಅಂತ ಬಂದೆ ಅಂತ ಹೇಳಿ ಕಾವ್ಯ ಹೇಳಿ ಅದನ್ನು ಕೊಡ್ತಾರೆ. ನಂತರ ಇಲ್ಲಿ ನನಗೆ ಒಂದು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಮಗು ಹೇಳ್ತಿದ್ದಾಗೆ ಏನು ಪ್ರಾಬ್ಲಮ್ ಅಂತ ಕಾವ್ಯ ಕೇಳಿದ್ದಕ್ಕೆ ನಮ್ಮ ಟೀಚರ್ ನನಗೆ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ದಾರೆ, ಈ ಒಂದು ಗ್ಲಾಸಲ್ಲಿ ಮೊಟ್ಟೆ ಹಾಕಬೇಕಂದ್ರೆ ಬಟ್ ಮೊಟ್ಟೆ ಹೊಡಿಬಾರ್ದಂತೆ ಅಂತ ಹೇಳಿದಾಗ ಅಷ್ಟೇನಾ, ಹೋಗಿ ಬೆಂಕಿ ಪೊಟ್ಟಣ ತಗೊಂಬ ಅಂತ ಹೇಳಿ ಕಳಿಸ್ತಾರೆ. ನಂತರ ಆ ಒಂದು ಗ್ಲಾಸ್ ಬಾಟಲ್ಗೆಲ್ಲಿ ಆಕ್ಸಿಜನ್ ಇರುತ್ತೆ, ಅದೇ ರೀತಿ ಈ ಒಂದು ಕ್ಯಾಂಡಲಲ್ಲಿಯೂ ಕೂಡ ಆಕ್ಸಿಜನ್ ಇರುತ್ತೆ ಅಂತ ಹೇಳಿ ಆ ಒಂದು ಬೆಂಕಿಯನ್ನು ಆ ಒಂದು ಗ್ಲಾಸ್ ಒಳಗಡೆ ಹಾಕಿ ನಂತರ ಹಿಂಗಿಟ್ಟ ತಕ್ಷಣ ಅದು ಒಡಿದೆ ಹಾಗೆ ಹೋಗಿ ಮೊಟ್ಟೆ ಆ ಗ್ಲಾಸ್ ಒಳಗಡೆ ಕುತ್ಕೊಂಡ್ಬಿಡುತ್ತೆ. ವಾವ್ ಸೂಪರ್ ನೀವು ಅಂತ ಹೇಳ್ತಿದ್ದಾರೆ. ಯಾರು ನೀವು ಅಂತ ಜೀವ ರಚನಾ ಕೇಳಿದ್ದಕ್ಕೆ ನನಗೆ ಸೈಂಟಿಸ್ಟ್ ಆಗಬೇಕು ಅನ್ನೋ ಆಸೆ ಇದೆ, ಸ್ಪೇಸ್ ಸೈಂಟಿಸ್ಟ್ ಆಗಬೇಕು ಅಂತ, ನಮ್ಮ ಊರಲ್ಲಿ ಯಾರೂ ಕೂಡ ಮಾಡಿಲ್ಲ, ಸಾಧನೆ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ದಕ್ಕೆ ನೀವು ಖಂಡಿತ ತುಂಬ ಬ್ರಿಲಿಯಂಟ್ ಇದ್ದೀರಾ, ಖಂಡಿತ ಮಾಡೇ ಮಾಡ್ತೀರಾ, ನಿಮ್ಮನ್ನು ಭೇಟಿ ಮಾಡಿದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು ಅಂತ ಹೇಳ್ತಾರೆ ಜೀವ ಮತ್ತು ರಚನಾ. ನಂತರ ಕಾಫಿ ಕುಡ್ಕೊಂಡು ಹೋಗಿ ಅಂತ ಜೀವ ಹೇಳಿದ್ದಕ್ಕೆ ಇಲ್ಲ, ನಂಗೆ ಅರ್ಜೆಂಟಾಗಿ ಕೆಲಸ ಇದೆ, ಇದು ಕೊಟ್ಟು ಹೋಗೋಣ ಅಂತ ಬಂದೆ ಅಂತ ಹೇಳಿ ಕಾವ್ಯ ಅಲ್ಲಿಂದ ಎಕ್ಸಿಟ್ ಆಗ್ತಾರೆ. ತದನಂತರ ಇಲ್ಲಿ ರಚನಾ ಕೆಲಸ ಮಾಡಬೇಕಾಗಿದೆ. ಬಟ್ ಇಲ್ಲಿ ದೇವಿಗೆ ಆಲ್ರೆಡಿ ಅವರ ಅಮ್ಮನೇ ಕಾಫಿ ತಿಂಡಿ ತಂದು ಕೊಡೋಕೆ ಮುಂದಾಗ್ತಾರೆ. ಏನಮ್ಮ ಇದು, ಮರ್ತೋಗ್ಬಿಟ್ಯಾ ನೀನು? ಆಲ್ರೆಡಿ ಇವತ್ತೆಲ್ಲ ರಚನಾನೇ ತಾನೇ ಕೆಲಸ ಮಾಡಬೇಕಾಗಿರೋದು, ಅವಳು ಯಾವುದೇ ಕೆಲಸನೂ ಕೂಡ ಮಿಸ್ ಮಾಡ್ಕೋಬಾರ್ದು, ಅವಳಿಗೆ ಕಷ್ಟ ಆಗಬೇಕು, ಆ ರೀತಿ ಅವಳು ಕೆಲಸ ಮಾಡಬೇಕು ಅಂತ ದೇವಿ ಹೇಳ್ತಿದ್ದಾರೆ. ಈ ಕಡೆ ಅಮ್ಮ ಕೂಡ ಸರಿ ಆಯಿತು, ನಾನು ಎಲ್ಲವನ್ನ ಕೂಡ ನೋಡ್ಕೋತೀನಿ, ಅವಳು ಕರೆಕ್ಟಾಗಿ ಕೆಲಸ ಮಾಡೋ ರೀತಿ ಅಂತ ಹೇಳ್ತಿದ್ರೆ, ಆದರೂ ಕೂಡ ನನಗೆ ರಚನಾಗೆ ಕೆಲಸ ಬರೋದೇ ಇಲ್ಲ, ಯಾಕಂದರೆ ಅವಳು ಸೂಪರ್ ಸ್ಟಾರ್ ಅಂದಮೇಲೆ ಅವಳಿಗೆ ಕೆಲಸ ಮಾಡಿ ಅಭ್ಯಾಸ ಇಲ್ಲ. ಅಂಥದ್ರಲ್ಲಿ ಜೀವ ರಚನಾನ ಕೆಲಸ ಮಾಡೋಕೆ ಒಪ್ಕೊಂಡ್ರು ಅಂದರೆ ಖಂಡಿತವಾಗ್ಲೂ ಈ ಜೀವ ಏನೋ ಪ್ಲ್ಯಾನ್ ಮಾಡಿದಾನೆ ಅಂತ ಅನ್ಸುತ್ತೆ ಅಂತ ಹೇಳಿ ದೇವಿ ಅನ್ಕೋತಿದ್ದಾಳೆ. ಏನಿರ್ಬೋದು ಅಂತ ಅಂತ ತಿಳ್ಕೊಳ್ಳೇಬೇಕು ಅಂತ ಹೇಳಿ ದೇವಿ ಯೋಚನೆ ಮಾಡ್ತಿರ್ತಾಳೆ. ಬಟ್ ಅಷ್ಟರಲ್ಲಿ ಆಲ್ರೆಡಿ ಇಲ್ಲಿ ರಚನಾ ಕೆಲಸ ಮಾಡೋದಕ್ಕೆ ರೆಡಿ ಆಗೇ ಬಿಟ್ಲು. ಕೆಲಸ ಮಾಡೋದಕ್ಕೆ ಅಂತ ಹೇಳಿ ಪೊರ್ಕೆ ಇಟ್ಕೊಂಡಿದ್ದೆ ಅತ್ತೆ ರೂಮ್ ಕಡೆನೇ ಮೊದಲು ಬರ್ತಿದ್ದಾಳೆ. ಕೆಲಸ ಮಾಡೋದನ್ನ ಯೂಸ್ ಮಾಡಿಕೊಂಡು ಅತ್ತೆ ರೂಮಿಗೆ ಹೋಗ್ಬೋದು, ಅತ್ತೆನ ಮತ್ತೆ ಮಾತಾಡಿಸಿ ಏನಾದರೂ ವಿಷಯ ಕಲೆಕ್ಟ್ ಮಾಡ್ಕೋಬೋದು ಅನ್ನೋದೇ ಇಲ್ಲಿ ರಚನಾ ಉದ್ದೇಶ ಆಗಿದೆ. ಬಟ್ ಅಷ್ಟರಲ್ಲಿ ತಿಂಡಿ ತಗೊಂಡು ಬಂದಂಥ ದುರ್ಗಾ ದೇವಿ, ಏನಿದು ಅದಕ್ಕೆ ಇಲ್ಲಿಗೆ ಯಾಕೆ ಬಂದಿದ್ರ, ನೀವೇನು ಮಾಡಬೇಡಿ, ಇವಳೇ ಎಲ್ಲ ಮಾಡ್ತಾರೆ ರೂಪ ಅಂದಾಗ, ಏನಿಲ್ಲ ಮನೆ ಕೆಲಸ ಎಲ್ಲ ನಾನೇ ಮಾಡಬೇಕು ಅಂದಾಗ ಈ ರೂಮನ್ನು ಕೂಡ ನಾನೇ ಕ್ಲೀನ್ ಮಾಡ್ತೀನಿ ಅಂತ ಹಟ್ಟಕ್ಕೆ ಬೀಳ್ತಾಳೆ ರಚನಾ. ಸರಿ ಆಯಿತು ಅಂತ ಅಂದ್ಕೊಂಡಿದ್ದೆ, ನಾವು ಹೇಗೂ ಇದ್ದೀವಿ ಅಂತ ಅಂದ್ಕೊಂಡಿದ್ದೆ, ಒಳಗಡೆ ಬಿಟ್ಕೋತಾರೆ ಈ ಕಡೆ ದೇವಿ ಅಂತ ಹೇಳ್ಬೋದು. ಕೊನೆಗೂ ಇಲ್ಲಿ ಪೊರ್ಕೆ ತಗೊಂಡು ಕಸ ಗುಡಿಸ್ತಾ ಇರಬೇಕಿದ್ರೆ ಇಲ್ಲಿ ಅತ್ತೆ ಕಾಲನ್ನು ಮುಟ್ಟಿ ಆಶೀರ್ವಾದ ತಗೋತಾರೆ. ಅತ್ತೆ ಗೊತ್ತಾಗತ್ತೆ ರಚನಾ ಏನು ಮಾಡಿದ್ಲು ಅಂತ. ನಂತರ ಇಲ್ಲಿ ಅತ್ತೆಗೆ ಊಟ ಮಾಡಿಸಿರ್ತಾಳೆ ದೇವಿ. ನಂತರ ಆ ಕಡೆ ಏನೋ ಮಾಡಬೇಕಿದ್ರೆ ಅತ್ತೆ ಹತ್ರ ಹೋಗಿದೆ, ಕಸ ಗುಡಿಸ್ತಾ ನಿಮ್ಮ ಒಂದು ಚೀಟಿ ವಿಷಯವನ್ನ ಅತ್ತೆ ನಾನು ಯಾರ ಹತ್ರ ಕೂಡ ಹೇಳುವುದಿಲ್ಲ ಅಂತ ಹೇಳ್ತಿದ್ದಾಳೆ. ಇದರಿಂದ ಅತ್ತೆಗೆ ರಚನಾ ಬಗ್ಗೆ ವಿಶ್ವಾಸ ಬರ್ತದೆ. ತದನಂತರ ಇತ್ತ ಕಡೆ ದೇವಿ ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ, ಬಟ್ ಗೊತ್ತಾಗ್ತಿಲ್ಲ ಏನು ಮಾಡ್ತಿದ್ದಾರೆ ಅಂತ. ಕೊನೆಗೂ ಇಲ್ಲಿ ರಚನಾಗೆ ಅತ್ತೆಯ ಒಂದು ವಿಶ್ವಾಸ ಸಿಕ್ಕೇ ಬಿಡ್ತು. ಅತ್ತೆ ಇಲ್ಲಿ ರಚನಾ ಹತ್ರ ತನ್ನ ನೋವನ್ನ ಹೇಳ್ಕೊಳ್ಳೋಕೆ ಮುಂದಾಗ್ತಾರೆ. ಹಾಗಿದ್ರೆ ಕೊನೆಗೂ ಇಲ್ಲಿ ದೇವಿಯ ನಿಜ ಮುಖ ಕರಾಳ ಸತ್ಯ ಏನು ಅನ್ನೋ ಸತ್ಯವನ್ನ ಇಲ್ಲಿ ಅತ್ತೆ ರಚ್ಚು ಮುಂದೆ ಬಿಚ್ಚಿಡ್ತಾರ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಹಾಗಿದ್ರೆ ಕೊನೆಗೂ ಇಲ್ಲಿ ರಚನಾಗೆ ದೇವಿಯ ನಿಜ ಸತ್ಯ ಗೊತ್ತಾಗೋಯ್ತಾ, ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.